ನಮಸ್ಕಾರ ವೀಕ್ಷಕರೇ, freedom News ಗೆ ಸ್ವಾಗತ. ನಾನು ನಿಮ್ಮ ಸ್ವಾತಿ ಎಣ್ಣಿ. ಹುಬ್ಬಳ್ಳಿ ಬ್ರೇಕಿಂಗ್. ಹುಬ್ಬಳ್ಳಿಯಲ್ಲಿ ಪ್ರೀತಿಸಿ ಮದುವೆ ಮಾಡಿಕೊಂಡಿದ್ದ ಯುವತಿಯನ್ನ ಎತ್ತೊಯ್ದ ಪೋಷಕರು. ಹುಬ್ಬಳ್ಳಿಯ ಬೈರಿಕೊಪ್ಪ ಗ್ರಾಮದ ಯುವಕ ನಿರಂಜನ್, ಯುವತಿ ಸುಷ್ಮಾ ಪರಸ್ಪರ ಪ್ರೀತಿಗೆ ಹೆತ್ತವರ ವಿರೋಧ. ಕಳೆದ 8 ವರ್ಷದಿಂದ ಪರಸ್ಪರ ಪ್ರೀತಿಸುತ್ತಿದ್ದ ನಿರಂಜನ್, ಸುಷ್ಮಾ 2 ವರ್ಷದ ಹಿಂದೆಯೇ ಗದಗ್ನಲ್ಲಿ ರಿಜಿಸ್ಟರ್ ಮ್ಯಾರೇಜ್ ಆಗಿ ಬಂದಿದ್ದ ಜೋಡಿ. ಪೋಷಕರ ವಿರೋಧಕ್ಕೆ ಮಣಿದು ಇಬ್ಬರು ದೂರವಾಗಿ ವೇದನೆ ಪಡುತ್ತಿದ್ದರು. ಇದೀಗ ಪ್ರೀತಿಸಿದ ಪ್ರೇಮಿಯನ್ನು ಬಿಟ್ಟು ಇರಲು ಸಾಧ್ಯವಿಲ್ಲ ಎಂದು ನಿರಂಜನ್ ಮನೆಗೆ ಬಂದಿದ್ದ ಸುಷ್ಮಾ, ಈ ವೇಳೆ ಯುವತಿ ತಂದೆ ಪರಶುರಾಮ್, ಮಾವಂದಿರಾದ ಮಾಂತೇಶ್, ಮಂಜು ಎನ್ನುವರಿಂದ ಯುವತಿಯನ್ನ ಎತ್ತೊಯ್ದ ಧಮಕಿ. ಗಂಡನ ಮನೆಯಲ್ಲಿ ಕುಳಿತಿದ್ದ ಸುಷ್ಮಳನ್ನು ಗೋಣಿ ಚೀಲದಲ್ಲಿ ಎತ್ತಿಕೊಂಡು ಹೋದ ಕುಟುಂಬಸ್ಥರು. ಸುಷ್ಮಾ ತಂಟೆಗೆ ಬಂದರೆ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಎಂದು ಪತಿ ನಿರಂಜನ್ ಬದಲಿಗೆ ಕೂಡ ಧಮಕಿ. ಸದ್ಯ ರಕ್ಷಣೆಗಾಗಿ ಹುಬ್ಬಳ್ಳಿಯ ಪೊಲೀಸರ ಮೊರೆ ಹೋದ ಪ್ರೇಮಿ.
ನಾನು, ನಮ್ಮ ಒಂದು ಹುಡುಗಿ ಇಬ್ಬರು 1.5 ವರ್ಷದಿಂದ ಮದುವೆ ಆಗಿದ್ವಿ ರೀ. ಈಗ 1.5 ವರ್ಷ ಆಗಿಂದ ಮತ್ತೆ ಒಂದು ತಿಂಗಳು ನಾವು ಜೊತೆಗೆ ಇದ್ವಿ. ಅದಾದ್ಮೇಲೆ ಬಂದು ಸ್ಟೇಷನಾಗಿಂದ ಪೊಲೀಸರು ಬಂದು, ಅವರು ಬಂದು ಹೋಗಿ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಎಲ್ಲ ಹೇಳಿ, ಇಲ್ಲ ನಾವು ಕಳಿಸ್ಕೊಡ್ತೇವೆ, ಅವ್ರ ಮಮ್ಮಿಗೆ ಆರಾಮಿಲ್ಲ ಅಂತೇಳಿ ಕರ್ಕೊಂಡು ಹೋದ್ರಿ. ಅದಾಗಿಂದ ಈಗ ಕಡಿಮೆ ಅಂತಂದ್ರೆ 1.5 ವರ್ಷ ಆಯ್ತು. ನನ್ಗೆ ಕಾಂಟ್ಯಾಕ್ಟ್ ಇಲ್ಲ. ಭಾಳ ಹುಡುಕಿದೆ ರೀ ನಾನು. ಫೋನ್ ಕಾಂಟ್ಯಾಕ್ಟ್ ಇಲ್ಲ, ಏನಿಲ್ಲ, ಏನು ಕಾಂಟ್ಯಾಕ್ಟ್ ಮಾಡಾರ್ದೆ ಇದ್ರೆ. ಅದಾಗಿಂದ ನಿನ್ನೆ ಬೆಳಗ್ಗೆ ಬಂದ್ರಿ ಆಕಿ. ತಾನಾಗ್ಲೇ ಬಂದ್ಲು. ಬಂದ ತಕ್ಷಣ ಬಂದು ನಮ್ಮ ಮನೆಗೆ ಬಂದ್ಲು. ಒಮ್ಮದೊಮ್ಮಲೆ ಸಾಯಂಕಾಲ ನಮ್ಮ ಮನೆಗೆ ಬಂದು ಆಕಿಗೆ ಹೊಡೆದು ಬಡ್ದು ಹೊಳ್ಳಿ ನನಗೂ ಜೀವ ಬೆದರಿಕೆ ಹಾಕಿ ಕರ್ಕೊಂಡು ಹೋದ್ರಿ. ಕರ್ಕೊಂಡು ಹೋಗಿಂದ ಈಗ ನನ್ಗೆ ಎಲ್ಲೇ ಹೋಗ್ಬೇಕಂತಂದ್ರೂ ಎಲ್ಲ ಕಡೆನೂ ಅವ್ರದ್ದು ಇನ್ಫ್ಲುಯೆನ್ಸ್ ಐತ್ರಿ. ನನಗಂತೂ ಏನು ದಾರಿ ತೋರ್ಸಾತಿಲ್ಲ. ಅದಕ್ಕೆ ಹಿಂಗಾಗಿ ನಾನು ಇದನ್ನ ವಿಡಿಯೋ ಮಾಡಿ ನಿಮ್ಗೆ ಇದನ್ನ ಕೇಳಾಕತ್ತೇನೆ ರೀ. ನನಗೆ ನ್ಯಾಯ ಕೊಡಿಸಿ, ನನಗೆ ಹುಡುಗಿಗೆ ನನ್ನ ಚಂದ ಜೀವನ ಮಾಡಕ್ಕೆ ದಾರಿ ಮಾಡಿಕೊಡ್ರಿ ಅಂತಂದು ಕೇಳ್ಕೊಳ ಅಂತಂತ ಅಷ್ಟೇ ರೀ.